ನಮ್ಮ ಮನೆಗೆ ಇವತ್ತು ನೆಂಟರು ಬಂದರು ನೋಡಿ. ಡ್ಯಾಡಿ, ಮಮ್ಮಿ, ಮೀನು ಎಲ್ಲ ಇದು ತಗೊಂಡು ಬಂದಿದ್ದಾರೆ ನಮಗೆ.
ಊಟ.
ಅಮ್ಮ ಬಟ್ಟೆ ತಗೊಂಡು ಬಂದಿದ್ದಾರೆ.
ಹೊಸ ಬಟ್ಟೆ ಹಾಕ್ಲಿಕ್ಕೆ.
ಏ ಅಂತ ಕಬಡ ಅಂದಿದ್ದೇನೆ.
ಇದು ತೊಳೆದ್ರಮ್ಮ, ಇದು ಇದರಲ್ಲಿ ಧೂಳಿತ್ತು ನಿನ್ನೆ ಹೇಳಿದ್ದೆ.
ಇದೆಯಲ್ಲ ದೂನ.
ಇದೆಂತ ಇದು?
ತಿಂಡಿ ಮರಗೆಣಸು
ನಮ್ಮ ಇದರಲ್ಲಿ ಆಗೋದು.
ನಮ್ಮದೇ ಇದರಲ್ಲಿ ಆಗಿದ್ದಲ್ಲ, ಮೊನ್ನೆ ಡ್ಯಾಡಿ ತೆಗೆದಿದ್ರು.
ಸ್ವಲ್ಪ ಸ್ವೀಟ್ ಅದು ಉಂಟು.
ಹೌದಾ?
ನಾನು ಸ್ವಲ್ಪ ಸಕ್ಕರೆ ಹಾಕಿದೆ, ನೋಡುವಾಗ ಗೆಣಸು ಸ್ವೀಟ್ ಉಂಟು.
ಸ್ವೀಟ್ ಉಂಟಲ್ಲ.
ಹೌದು.
ಎಲ್ಲಿ ಡ್ಯಾಡಿ ಈಗ ಸವಾರಿ?
State bank.
ಇವತ್ತು ಮೀನುಗೆ ರಜೆ ಹಾಗೆ ಇದ್ದಾನೆ ಇವತ್ತು. ಎಲ್ಲರ ಡ್ಯೂಟಿ ಓಡಿ ಹೋಗ್ತಾನೆ ಡೈಲಿ.
ಮೈಕ್ ಬೇಕಾ ಮೈಕ್?
ಇವತ್ತು ನೋಡಿ ನಮ್ಮ ಜೊತೆ ಯಾರೇ ಕುತ್ಕೊಂಡಿದ್ದಾರೆ.
ಅಮ್ಮ
ಯಾರು? ರೈಟ್ ಬಾಯ್ ಡ್ರೈವರ್. ಎಂತ ಡ್ರೈವರ್ ಇದ್ದು ಸರಿ ಕರ್ಕೊಂಡು ಹೋಗುದಿಲ್ಲ ನಮಗೆ.
ಜೆಪ್ಲೆ ತಿರ್ದು ಬೈ.
ಹಿಂದ್ಗಡೆ ನಿಮ್ಮ ಇಷ್ಟು ಓನರ್ ಎಲ್ಲ ಕೂತ್ಕೊಂಡಿದ್ದಾರೆ.
ಈಗ ನಿಮ್ಗೆ ಕೊಂಡೋಗ್ತೀನಿ ನೋಡು.
ಓನರ್ ಅಂತ
ಏ ಮೆಲ್ಲ, ಓಯ್ ಡ್ರೈವರ್, ಇವರನ್ನು ತೆಗಿಬೇಕು ಇಲ್ಲಿಂದ, ಇದು ಸರಿ ಇಲ್ಲ ಡ್ರೈವರ್ ಇದು. ಇವರನ್ನು ಫೈರ್ ಮಾಡುವಲ್ಲ ಇವತ್ತೇ. Fire fire.
Instagram comment, Instagram comment ಅದು.
ಫೈರ್ ಆಗುದಿಲ್ಲ.
ಕಾಲೇಜಲ್ಲ ಟಾಮಿಕ್? ಟಾಮಿ ಪಾಪ ನಮ್ಮ ಟಾಮಿ ಮೊನ್ನೆಯಿಂದ ಹೌದು ಹೌದು ಪಾಪ. ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ಅಂತ ಹೇಳಿ ಹೇಳಿ ಸಾಕಾಗಿದೆ. ನಿಂದೆಂತ ನಿಂದೆಂತ? ಹಾಂ ಹಾಂ ಹಾಂ, okay, good boy. Coffee is my good boy, brave boy. Yes.
ಅವಳು ಅವಳು ಈ ಮಂಗ.
ನನ್ನ ಶೇಲಿ ದುಗ್ಗು, ನನ್ನ ಶೇಲಿ ದುಗ್ಗು. ನಿನ್ನ ಹತ್ರ ಮಾತಾಡುವಾಗ ಎಲ್ಲರೂ ಸುಮ್ಮನೆ ಇದ್ರ ಇಲ್ವಾ? ನಿನ್ನ ಹತ್ರ ಮಾತಾಡುವಾಗ ಎಲ್ಲರೂ ಸುಮ್ಮನೆ ಇದ್ರ ಇಲ್ವಾ?
ಸುವರೇ.
ನೀನು ಸುಮ್ಮನೆ ಇರ್ಬೇಕಾ ಬೇಡ? ಕೆಲಸದವ್ರದ್ದು ಈಗ ಸ್ಟಾಪ್ ಆಯ್ತಲ್ವಾ ಕೆಲಸ, ಬೇಗ ನಾವು ಊಟ ಮಾಡಲಿಕ್ಕೆ ಬರುವುದು ಆವಾಗ.
ನಮ್ಮ ಕೂಡ ಲಂಚ್ ಬ್ರೇಕ್.
ಆವಾಗ ಲಂಚ್ ಬ್ರೇಕ್ ನಮ್ಮದು. ಮೊದಲು ಯಾವ ಯಾವ ಟೈಮಿಗೆ ಇತ್ತು ಲಂಚ್ ಬ್ರೇಕ್, ಈಗ ಕೆಲಸದವರೊಟ್ಟಿಗೆ ನಮ್ಮದು ಕೂಡ ಲಂಚ್ ಬ್ರೇಕ್ ಕರೆಕ್ಟ್ ಪರ್ಫೆಕ್ಟ್ ಟೈಮಿಗೆ ಆಗುತ್ತೆ.
ಅವ್ರದ್ದು ಆಫ್ ಆಗುವಾಗ ಓಡಿ ಬರುದು.
ಇವರಿಗೆ ಚಿಕನ್ ಸಾರು, ನಾನು ಮೀನು ಸಾರು ತಗೊಳ್ತೀನಿ.
ಸೈಡ್ ಬಾ.
ನನಗೆ ಮೀನು
ಪೊಟೆಟೊ ಬೇಡವಾ?
ಬೇಕು.
ಅದು ಚಿಕನ್ ಸಾರು ಒಟ್ಟಿಗೆ ಬರುತ್ತೆ.
ನಾನು ಸಾರು ಮಾತ್ರ ತಗೊಂಡಿದ್ದೆ,
ಹಾಗೆಲ್ಲ ಆಗಲ್ಲ.
ನನಗೆ ಕೊಡಿ.
ನಾನು ಚಟ್ನಿ ತಂದಿದ್ದೇನೆ.
ಹೌದು,
ಅಮ್ಮಂದು ಚಟ್ನಿ ಮೊನ್ನೆಯಿಂದ ಅದು ಹೋಗ್ತಾ ಉಂಟು, ಆದ್ರೆ ಖಾಲಿ ಆಗ್ತಾ ಇಲ್ಲ.
ಯಾವ್ದದು?
ಹಾಗೆ ಮಾಡಿ ನಿಮಗೆ ನಡೀತದೆ.
ಈಗ ಇದುಂಟು.
ಅಮ್ಮ ಒಂದು ಪೀಸ್ ನಿಮಗೆ ಮೀನು, ಒಂದು ಪೀಸ್ ನನಗೆ. ಡ್ಯಾಡಿ ಇಲ್ಲಲ್ಲ ಇವತ್ತು.
ಹೌದು, ಹಂಗೆ
ತಾಕುಂಟು, ತಾಕು. ಯಾರಿಗೆ ತಾಕು ಬೇಕು?
ನನಗೆ.
ಹಂಗೆ
ಮಜ್ಜಿಗೆನಾ?
ಅಂದ್ರೆ ನಿಮ್ಗೆ ಗೊತ್ತಾಗ್ಬೇಕು ನೋಡಿ, ಚಟ್ನಿ ಖಾಲಿ ಆಗಲ್ಲ, ಸಪ್ಲೈ ಇಲ್ಲ, ಡಿಮಾಂಡ್ ಇಲ್ಲ, ನೀವು ಮಾಡಬಾರ್ದು ಸಪ್ಲೈ.
ಹೋಗ ಅಲ್ಲಿಂದ.
ಆಗ
ನಿಮಗೆ ಬೇಡ ಅಲ್ಲ ತಾಕು?
ಚಟ್ನಿ ಸಾಕು, ಇವತ್ತೇ ಲಾಸ್ಟ್.
ನನಗೆ ಬೇಡಮ್ಮ.
ಬಟಾಟೆ ಬಟಾಟೆ ತಿಂದು ಬಟಾಟೆಯಾಗಿ ಆಗಿದೆ ಹೇಳ್ತಾರೆ ನನ್ನ ಹಸ್ಬೆಂಡ್ ಯಾವಾಗಲೂ ನನಗೆ.
ಹಾಗೆ ಹೇಳಿದಲ್ಲ.
ಬಟಾಟೆ ತಿಂದು ಬಟಾಟೆಯಾಗಿ ಆಗಿದೆಯಾ ಅಂತ. ಹಾಯ್ ಎಲ್ಲರಿಗೂ, ನೋಡಿ ಯಾರು ಬಂದಿದ್ದಾರೆ ಅಂತ ಹೇಳಿ ನಮ್ಮ ಮನೆಗೆ.
ನಮಸ್ತೆ.
ನಮಸ್ತೆ. ಫಸ್ಟ್ ಟೈಮ್ ನಾನು ಇನ್ನೊಂದು ಯೂಟ್ಯೂಬರ್ ಹತ್ರ ಕೊಲಾಬ್ರೇಟ್ ಆಗೋದು. ನಾನು ಎಲ್ಲಿ ಕೂಡ ಹೋಗೋದಿಲ್ಲ, ಯಾರ ಹತ್ರ ಇದು ಮಾಡೋದಿಲ್ಲ, ನಂದಾಯ್ತು ನನ್ನ ಕೆಲಸ ಆಯಿತು ಅಂತ ಹೇಳಿ.
ಹಾ, ಅದೇ
ಆದರೆ ಫಸ್ಟ್ ಟೈಮ್ ನಾನು. Thank you. Shutter box ಇವ್ರದ್ದು ನೋಡಿರ್ಬೋದು ನೀವು.
ಅಲ್ಲ, ನಿಮ್ಗೆ thanks.
ನಮ್ಮದು ಮಂಗಳೂರು ಸೈಡ್ ನಮ್ಮದು.
ಹ್ಮ್, ಹೌದು, ನಮ್ದು ಉಡುಪಿ, ಕಾಪು ಉಡುಪಿ.
ನಾವು ಮಂಗಳೂರು ಯೂಟ್ಯೂಬರ್ಸ್ ಅಲ್ಲ. ಹೌದು, ಆದರೂ ನಾವು ಕುಡ್ಲದವರು ಅಂತ ಹೇಳ್ತೀವಲ್ವ.
ಹಾ, ಮ್ಯಾಂಗ್ಳೂರು, ಅದು ಹೇಳಿದ ಹಾಗೆ ಮ್ಯಾಂಗ್ಳೂರು ಅಂತ.
ಹಾಗೆ ನಮ್ಮ ಮನೆ ನೋಡಲಿಕ್ಕೆ ಬಂದಿದ್ದಾರೆ. ಅಂದರೆ ಕಿರಣ್ ಅವರು ಹೇಳಿದ್ರಂತೆ, ಹಾಗೂ ಇವರು ಕೂಡ ನೋಡಿದ್ರಂತೆ ನಮ್ಮದು ಮನೆ. ಆವಾಗದಿಂದ ಹೇಳ್ತಾ ಇದ್ರು ಬರಬೇಕು ಬರಬೇಕು ಅಂತ ಹೇಳಿ ನೋಡಲಿಕ್ಕೆ. ಆದರೆ ಇವಾಗ ಬಂದಿದ್ದಾರೆ, ಅದನ್ನೇ ವಿಡಿಯೋ ಮಾಡ್ತಾ ಇದ್ರು. ಹೇಗಾಯ್ತು ನಿಮಗೆ ಮನೆ ನೋಡಿ?
ಇಲ್ಲ, ನೀವು ಸ್ಟಾರ್ಟಿಂಗ್ 4 ವಿಡಿಯೋ ಹಾಕಿದಾರಲ್ಲ, ಅವಾಗ ನೋಡುವಾಗ ಫುಲ್ಲು ಅಂದ್ರೆ ಎಂತ ಇದು ಸರಿ ಮಾಡ್ಬೋದು ಅಂತ ಒಂದು ಕ್ವಶನ್ ಇತ್ತು, ಕ್ವಶನ್ ಮಾರ್ಕ್ ಇತ್ತು. ಬಟ್ ಆಗುತ್ತಾ ಆಗಲ್ಲ ಅಂತ ಗೊತ್ತಿಲ್ಲ.
ಆಗುತ್ತಾ ಅಂತ.
ಅಂದ್ರೆ ಒಮ್ಮೆ ಕಟ್ಟಿದ ಮನೆಯನ್ನ ಮತ್ತೆ ಫುಲ್ ಬಿಚ್ಚಿ ಅದನ್ನ ರೀ ಮಾಡೋದು ಅಂದ್ರೆ ತುಂಬಾ ಕಷ್ಟ.
ಹೌದೌದು ಹೌದೌದೌದು ಹೌದೌದು,
ಸೊ ಈಗ ನೋಡುವಾಗ ಒಂದು ಈಗ ಹೊಸ ಮನೆ ತರನೇ ಒಂದು ಫೀಲ್ ಆಗ್ತದೆ. ಅಂದ್ರೆ ರಿಪೇರಿ ಅಂತ ಫೀಲ್ ಆಗ್ತಿಲ್ಲ, ಯಾಕಂದ್ರೆ
ಫೀಲ್ ಆಗುತ್ತಾ? ಓಕೆ, ಅಂದರೆ ಹೊಸದಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಮುಂಚೆದ ಯಾವುದಿಲ್ಲ, ಎಲ್ಲ ಬಿಚ್ಚಿದ್ದೀರಾ.
ಹೌದು, ಎಲ್ಲ ತೆಗ್ದಿದ್ದೀವಿ.
ಈಗ ಹೊಸದಾಗಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಲ್ಲ, ಆ ಥರ ಫೀಲ್ ಆಗ್ತಾ ಉಂಟು.
ಹೌದಾ, ಓಕೆ,
ಆದ್ರೆ ಈಗ ಸ್ವಲ್ಪ ಡಿಸೈನ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ, ನೀವು ನೋಡಿರ್ಬೋದು, ತುಳುವಿನಲ್ಲಿ ವ್ಲಾಗ್ ಮಾಡ್ತೀರಲ್ಲ ನೀವು, ತುಳುವಿನಲ್ಲಿ ಮಾಡ್ತಾರೆ ಶಟರ್ ಬಾಕ್ಸ್ ಅಂತ ಹೇಳಿ.
ತುಳು ಲಾಗ್ ಶಟರ್ ಬಾಕ್ಸ್ ಫಿಲ್ಮ್ಸ್ ಅಂತ.
ಹಾಗೆ ಇಲ್ಲಿ ಅವ್ರಿಗೆಲ್ಲರಿಗೂ ಗೊತ್ತುಂಟು ಹೆಚ್ಚಾಗಿ, ಆದರೆ ಬ್ಯಾಂಗ್ಳೂರ್ ಸೈಡ್ ಆದವರಿಗೆಲ್ಲ ಸ್ವಲ್ಪ ಕಮ್ಮಿ ಗೊತ್ತಿರೋದು.
ಹಾ, ಕಮ್ಮಿ ಕಮ್ಮಿ ಆ ಕಡೆ ಕಮ್ಮಿ. ಅದೇ ಬೈಕರ್ಸ್ ನೋಡಿ ಗೊತ್ತು.
ಯಾಕೆ? ಹೌದು, ಬೈಕರ್ಸ್ನವರಿಗೆಲ್ಲ ಗೊತ್ತು.
ಹಾಂ ಹಾಂ, ಫ್ಯಾಮಿಲಿ ಕಮ್ಮಿ.
ಹೌದು, ಅದರದ್ದೆಲ್ಲ ಮಾಡ್ತಾ ಇರ್ತಾರೆ ಸುಮಾರು. ಬೈಕ್ ರೈಡಿಂಗ್ ಇದ್ದು ಫ್ಯಾಮಿಲಿದು ಕಮ್ಮಿ, ರೈಡಿಂಗ್ ಅದರದ್ದೆಲ್ಲ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹಾಂ,
ನೋಡಿ, ಯಾರಾದರೂ ನೋಡ್ಲಿಲ್ಲ ಅದಿದ್ರೆ shutter box ಅಂತ ಹೇಳಿ.
thank you thank you thank you thank you. So ನಿಮ್ಮದು ಕೂಡ ನಂದು ಅಮ್ಮ, ನಂದು ಮಾಮಿ ದೊಡ್ಡ ಫ್ಯಾನ್.
ಹಾಗ ಫ್ಯಾನ
ಹಾಂ, ಮನೆಯಲ್ಲಿ ಒಂದು ನನ್ನ ವಿಡಿಯೋ ಪ್ಲೇ ಆಗುತ್ತೆ, ಆಮೇಲೆ ನಿಮ್ಮದು ವಿಡಿಯೋ ಬರ್ತಾ ಇರುತ್ತೆ ಮನೆಯಲ್ಲಿ ನೋಡ್ತಾರೆ.
ನಂದು
ನನ್ನ ಫ್ಯಾಮಿಲಿ ಹೈಯೆಸ್ಟ್ ನಿಮ್ಮ ವಿಡಿಯೋಸ್ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಎಲ್ಲ ಪ್ರಾಯದವರು, ಅಜ್ಜಿ ಇರ್ಬೋದು, ಅದೇ ಫ್ಯಾಮಿಲಿ ವ್ಲಾಗ್ಸ್ ಹಾಕ್ತಿರಲ್ಲ.
ಅಲ್ಲ ನೋಡ್ತಾರಲ್ಲ. ಅಂದರೆ ನಾವು ಸ್ವಲ್ಪ ಫ್ಯಾಮಿಲಿ ವ್ಲಾಗ್ಸ್ ಹಾಕೋದಲ್ವಾ, ಅದಕ್ಕೆ ಇಷ್ಟ ಆಗತ್ತೆ
ಸೊ ಚಿಕ್ಕ ಮಕ್ಕಳಿಂದ ಇದ್ರು, ಮತ್ತೆ ಇದು ಅಜ್ಜಿ ಎಲ್ಲ ಅಮ್ಮನವರೆಲ್ಲ ಕುತ್ಕೊಂಡು ನೋಡ್ತೀರಲ್ಲ, ಅಂದ್ರೆ ಒಬ್ಬೊಬ್ರು ಕುತ್ಕೊಂಡು ನೋಡೋದಲ್ಲ, ಒಟ್ಟು Family ಕುತ್ಕೊಂಡು ಫ್ಯಾಮಿಲಿ ವ್ಲಾಗ್ಸ್ ನೋಡ್ತಾರೆ.
ಅಲ್ಲ, ನೋಡ್ತಾರಲ್ಲ ಎಲ್ಲರೂ totally.
ಆ ಥರ ಅದು ಖುಷಿ ಆಗುತ್ತೆ ಅವ್ರಿಗೆ.
Okay, thank you, thank you so much.
Thank you, ನಿಮ್ಗೆ thanks madam.
Okay,
ಆದಷ್ಟು ಬೇಗ ನಿಮ್ಗೆ ಕೂಡ ಮನೆ ಆಗಲಿ.
ನಿಮ್ಮದು ಕೂಡ ಆಗಲಿ. ಇವತ್ತು ಕೂಡ ತುಂಬ ಪ್ರಾಬ್ಲಮ್ ಆಯಿತು ನಮ್ಮ ಹಾಗೇನೆ.
ಎಸ್, ಅದು ಇಷ್ಟಿಲ್ಲ,
ಎಷ್ಟಿಲ್ಲ ಆದರೂ ದೊಡ್ಡದೇ ಅಲ್ವಾ ನಮಗೆ ಅದು.
ಅದು ಅದೇ ಅಮೌಂಟ್ ದೊಡ್ಡದೇ. ಬಟ್ ಏನಂದ್ರೆ ಇಷ್ಟು ದೊಡ್ಡ ಅಮೌಂಟ್ ಇಷ್ಟು ದೊಡ್ಡ ಯಾರಿಗೂ ಆಗಿಲ್ಲ, ಈ ಥರ ಬ್ಲಂಡರ್ ಎಲ್ಲಿ ನೋಡಿಲ್ಲ.
ಹೌದು, ಅವರದ್ದು ಕೂಡ ಪ್ರಾಬ್ಲಮ್ ಆಯ್ತು. ಆಗಲಿಲ್ಲ ಅಲ್ಲ, ಆಗಲಿಲ್ಲ ಅಲ್ಲ.
ಫಸ್ಟ್ ಟೈಮ್ ನೋಡಲ್ಲ ಲೈಫಲ್ಲಿ, ನಾನು ಫಸ್ಟ್ ನೋಡಿದ್ದು ಫಸ್ಟ್ ಟೈಮ್, ಮತ್ತೆ ಗೊತ್ತಿಲ್ಲ.
ಹೌದು, ನಿಮ್ಮದು ಬಾತ್ರೂಮ್ ಇದ್ದ ಪ್ರಾಬ್ಲಮ್ ಆಗಿದ್ದು?
ಅಲ್ಲ, ನಂದು ವೈರಿಂಗ್ 3 ಫೇಸ್ ಮಾಡೋ ಬದಲು ಸಿಂಗಲ್ ಫೇಸ್ ಮಾಡಿದ್ದಾರೆ. ಆಮೇಲೆ ಬಾತ್ರೂಮ್ನೆಲ್ಲ ಫುಲ್ ವೈರಿಂಗ್, ಟ್ಯಾಪ್ ಎಲ್ಲ ಕನೆಕ್ಷನ್ ಬೇರೆ ಬೇರೆ ಮಾಡಿದ್ದಾರೆ.
ಹೌದು, ಎಲ್ಲ ತೆಗೆಸಿ ಮತ್ತೆ ಅದನ್ನೆಲ್ಲ ಅವ್ರು ಮಾಡಿದ್ರಂತೆ, ಮಾಡಿದ್ರಂತೆ.
ರೀ ಮಾಡಿದ್ದಾರೆ ಈಗ.
ನೋಡಿ, ಈ ರೀತಿ ಎಲ್ಲ ಮಾಡ್ತಾರೆ.
ಅದೇ
ಹಾಗೆ ನಮಗೆ ಒಬ್ಬರಿಗೆಲ್ಲ ಮೋಸ ಆಗೋದು, ಎಲ್ಲರಿಗೂ ಆಗ್ತಾರೆ, ಆಗುತ್ತೆ. ಆದ್ರೆ ಯಾರು ಹೇಳುದಿಲ್ಲ.
ನಾವು ಸ್ವಲ್ಪ ಅದೇ ನಾವೆಂತ ಮಾಡ್ತೀವಿ, ಒಂದು ಬಿಲೀವ್ ಮಾಡಿ ಅವ್ರಿಗೆ ಇದು ಮಾಡ್ತೀವಿ.
ನಾವು ಹೌದು, ನಂಬ್ತೀವಿ, ನಂಬಿಕೆ ಮೇಲೆ ಹಾಗೆ ಆಗುದು.
ಅಂದರೆ ನಮಗೆ ಗೊತ್ತಿರಲ್ಲ, ಅಂದರೆ ನಮ್ಮ ಪ್ರೊಫೆಷನ್ ಬೇರೆ ಇದು, ನಮಗೆ ಅವ್ರು ಮಾಡಿದವ ಹಾ ಅಂತ ಹೇಳ್ತೀವಿ.
ಎಲ್ಲರೂ ಕೇಳ್ತಾರೆ, ಏನು ಗೊತ್ತಾ, ನೀವು ಹೇಗೆ ಮೋಸ ಹೋದ್ರಿ ಅಂತ ಕೇಳುದು.
ಅದ ನಾವು ಅದೇ ಅದು ಅವ್ರು ಹೇಳ್ತಾರೆ ಈ ಥರ ಮಾಡಿದ್ರೆ ನಾನು ಹಾ ಅಂತ ಹೇಳ್ತೀವಿ, ಓಕೆ ಸರಿ ಉಂಟು.
ನಾವು ಹೇಗೆ ಅಂದ್ರೆ ನಮಗೆ ಗೊತ್ತುಂಟ ಅದು. ಹಾ ಹೌದು, ಹೌದು, ಅದೇ ನಾವು ಎನಿಸ್ತೀವಿ, ಸರಿ ಮಾಡ್ಬೋದು, ಅವ್ರಿಗೆ ಗೊತ್ತಿರುತ್ತೆ, ನಾವು ಕೇಳಿದಾಗೆ ದುಡ್ಡು ಕೊಡ್ತೀವಿ, ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಅಂತೇಳಿ.
ಅದೇ
ಆದ್ರೆ ಹೀಗೆ ಆಗುತ್ತೆ, ಏನ್ ಮಾಡೋದಲ್ವಾ?
ಈಗ ಪರವಾಗಿಲ್ಲ, ಈಗ ಚೆನ್ನಾಗಿ ಆಗ್ತುಂಟು. ಸೊ ಬೇಗನೆ ಆಗಲಿ ಈ ಸರ್ತಿ ಕ್ರಿಸ್ಮಸ್ ಹೊಸ ಮನೆಯಲ್ಲಿ ಆಗಲಿ.
ಹೌದು. Thank you, pray ಮಾಡಿ ನನಗೋಸ್ಕರ.
ಎಸ್, ಡೆಲ್ಲಿ ನಮ್ಮನ್ನು ಕರೀರಿ, ಬರ್ತೀವಿ ನಾವು ಕ್ರಿಸ್ಮಸ್ಗೆ.
ಬನ್ನಿ ಬನ್ನಿ ಬನ್ನಿ, ಕರಿಬೇಕಂದಿಲ್ಲ, ಬನ್ನಿ ನೀವು ಸೀದಾ.
Thank you, thank you, thank you.
ಮತ್ತೆ ಯಾವಾಗ ಬೇಕಿದ್ರೆ ಬರ್ಬೋದು ಮನೆ ಎಲ್ಲ ಆದ್ಮೇಲೆ.
Done done. ನಾವು ಇನ್ನು ಬರ್ತೇವೆ, ಕಿರಣ್ ಜೊತೆ ಬರ್ತಾ ಇರ್ತೀವಿ.
ಓಕೆ ಓಕೆ.
ಸೊ ನಾ ಇಬ್ರದ್ದು ಅಂದ್ರೆ ಕನೆಕ್ಷನ್ ಯಾವ ಥರ ಅಂದ್ರೆ, ಈ ಮನೆ ಕೂಡ ಕಿರಣ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮನೆ ಕೂಡ ಅವ್ರು ಅಂದ್ರೆ ಅವರೇ ಮಾಡ್ತಾ ಇದ್ದಾರೆ.
ಹೌದು ಹೌದು, ಅವ್ರು ಬಂದು ಒಂದು ಇದು ಮಾಡಿದ್ದು ನಮಗೆ.
ಒಂದು ನಂಗೆ ಕೂಡ ಹೋಪ್ ಸಿಕ್ತು, ಸರಿ ಆಗುತ್ತೆ ಮನೆ.
ಹೌದು ಹೌದು, ಎಲ್ಲ ಅವರೇ ವಹಿಸ್ಕೊಂಡು ಅವರೇ ಇದು ಮಾಡ್ತಾರೆ, ನಮಗಿಂತ ಜಾಸ್ತಿ ಟೆನ್ಷನ್ ಅವರಿಗೆ.
ಅದೇ ಅದೇ ಇಲ್ಲ, ನನ್ ಕೂಡ ಈಗ ಮಿಡಲ್ ನಿಲ್ಸಿದ್ದೆ. ಪವನ್ಗೆಲ್ಲ ಅವರಿಗೆಲ್ಲ ಕಾಲ್ ಮಾಡಿ, ಗಡಿ ಗಡಿ ಫೋನ್ ಮಾಡಿ, ಸಚಿನ್ ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡೋಣ ಅಂತ. ಮತ್ತೆ ಈಗ ನಾನು ಆಕ್ಚುಲಿ ನಾನೊಂದು ಸ್ಟಾಪ್ ಮಾಡಿದ್ದೆ ಕೆಲಸ.
ಹೌದು.
ಈಗ ಮಂಡೇ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದೆ ಪೈಂಟ್ ಇದೆಲ್ಲ ಆಗ್ತಾ ಉಂಟು.
ಓಕೆ. ಹೌದಾ? ಓಕೆ ಓಕೆ, ಆಗಲಿ.
ಸೊ ಅವರೇ ಡೈಲಿ ಫೋನ್ ಮಾಡಿ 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 ಮಾಡೋಣ.
ಅಲ್ಲ, ನಮ್ಮದು ಕೂಡ ಹಾಗೆ ಎಲ್ಲ ಅವರೇ ವಹಿಸ್ಕೊಂಡು ಎಲ್ಲ ಮಾಡಿಕೊಂಡು.
ಅಂದ್ರೆ ನಮ್ಗೆ ಯಾವ ಥರ ಅಂದ್ರೆ ಬೇಜಾರಾಗೋಗಿದೆ, ಬಿಟ್ಟು ಬಿಟ್ಟಿದ್ದೀನಿ ನಾನು, ಬೇಡ ಅಂತ.
ಹೌದಾ?
ಅವರೇ ಪಾಪ ಗಡಿಗಡಿ ನಮ್ಗೆ ಇದು ಮಾಡಿ ಒಂಥರ ಚೇರಪ್ ಮಾಡಿ ಮೋಟಿವ್ ಮಾಡಿ ಮಾಡೋಣ, ಆಗುತ್ತೆ ಆಗುತ್ತೆ ನೋಡೋಣ.
ಹೌದೌದು, ಮೋಟಿವ್ ಮಾಡ್ತಾರೆ ಅಲ್ಲ. ಹಾಗೆ ನಮ್ದು ಕೂಡ ಹಾಗೆ ಆಗಿತ್ತು. ಒಂದು ಯಾರಾದ್ರೂ ಬೇಕಿತ್ತು ನಮ್ಗೆ ಕೂಡ, ಒಂದು ಬ್ಯಾಕಿಗೆ ಬ್ಯಾಕ್ಗ್ರೌಂಡ್ ಆಗಿ ಯಾರಾದ್ರೂ ಸಪೋರ್ಟಿಗೆ, ಹಾಗೆ ಅವ್ರು ಬಂದು ಎಲ್ಲ ಮಾಡಿದ್ದು.
ಹ್ಮ್ ಹ್ಮ್ ಅದೇ ಅದೇ. ಅಲ್ಲ ಅಂದ್ರೆ ನಂದಂದ್ರೆ ಒಂದು ಸೈಡ್ ಇದಂದ್ರೆ ನಿಮ್ದು ಇಡೀ ಮನೆ ಮೇಡಮ್, ನಮ್ದು ಆ ಥರ ಅಲ್ಲ, ನಮ್ದು ಒಂದು ಚಿಕ್ಕ ಅದು ಯಾವ ಯಾವ ಥರ ಅಂದ್ರೆ ಮನೆ ಕಟ್ಟೆ ಆಗಿದೆ.
ನೀವು ಎನಿಸಿ ಹಾಗಾದ್ರೆ ನಾವು ಯಾವ ಸ್ಥಿತಿಯಲ್ಲಿ ಇದ್ವಿ.
ಒಂದು ವರ್ಷ ತನಕ ಈ ಮನೇಲಿ ಇದ್ರು ಅವರು. ಸೊ ನೀವು ಯಾವ ಥರದ ನಿಮ್ಮ ಇದು ಕಷ್ಟ ಅರ್ಥ ಆಗುತ್ತೆ ನಿಮಗೆ.
ಮತ್ತೆ ಇರ್ಲಿ, ಎಲ್ಲ ಆಗುತ್ತೆ ಸರಿ, ಎಲ್ಲ ಆಗೋದು ಒಳ್ಳೇದಕ್ಕೆ ಅಂತೆ.
Thank you, thank you ಕರೆದಕ್ಕೆ ತುಂಬ thanks.
ನಿಮ್ದು ಕೂಡ ಒಳ್ಳೇದಾಗ್ಲಿ ಬೇಗ. ಎಂತ ಗರದಕ್ಕೆ thanks.
Thank you, thank you. ಇಲ್ಲ, ಖುಷಿ ಆಯ್ತು. ಒಂದು ಅಂದ್ರೆ ಡೈಲಿ ಟಿವಿಯಲ್ಲಿ ನೋಡ್ತಾ ಇದ್ವಿ, ಈಗ ಒಂದು ಫೇಸ್ ಟು ಫೇಸ್ ಮಾತಾಡ್ತಾ ಇದ್ವಿ.
ಹಾಗೇನ. ನಾವು ಮೊನ್ನೆ ದೀಪಾವಳಿ ಹತ್ರ ಮೀಟ್ ಆಗಿದ್ದೀವಲ್ಲ, ಫಸ್ಟ್ ಟೈಮ್ ನಾನು ಮಾತಾಡಿದ್ದೆ ಅವ್ರ ಹತ್ರ ಅಲ್ಲೇ.
ಅದೇ ದೀಪಾವಳಿ ಇದೆಲ್ಲ ನೋಡ್ತೆ ಅದೇ.
ನಾನಂದ್ರೆ ಎನಿಸೋದು ಯಾರ ಹತ್ರ ನಾನಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಅಂದ್ರೆ ಹೇಗೆ.
ನಾನೇ ಬಂದು ಮಾತಾಡಿದ್ವಿ, ಯಾಕಂದ್ರೆ ನೋಡ್ದಲ್ಲ.
ಹೌದು, ನನ್ಗೆ ಅಂದ್ರೆ ಅಹಂಕಾರ ಅಲ್ಲ, ಆದ್ರೆ ನಾನು ಎನಿಸೋದು ಏನು ಆಗುತ್ತಾ, ಮಾತಾಡಿದ್ರೆ ಮಾತಾಡ್ತಾರಾ ಇಲ್ವಾ.
ಅಲ್ಲ ಆ ಥರ ಅದು ನಂಗೆ ಅಂದ್ರೆ ನಾ ಹೆಂಡತಿಗೆ ಕಾಲ್ ಮಾಡಿದೆ, ಒಮ್ಮೆ ತೋರ್ಸಂತ ಹೇಳಿದ್ರು, ಅದಕ್ಕೆ ಅಪ್ಪ ಬಂತು.
ಓಕೆ, ಓಕೆ, ಹಾಗೆ.
Thank you, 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 all the best ನಿಮಗೆ.
Okay, thank you ಬಂದಕ್ಕೆ ಇಲ್ಲಿ. Okay okay, ಇಲ್ಲಿದ್ದು ನೋಡಿ ಫುಲ್ ಇವಾಗ ಕ್ಲೀನ್ ಆಯಿತು ಎಲ್ಲ. ಅಲ್ಲಿ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದು, ಯಾಕೆಂದರೆ ಕಾಸ್ಟಿಕ್ ಹಾಕ್ಲಿಕ್ಕೆ ಉಂಟಲ್ವ, ಅದು ಹಾಕುವಾಗ ಹೆಚ್ಚಾಗಿ ಧೂಳಿರಬಾರ್ದು, ಎಲ್ಲ ಕ್ಲೀನ್ ಆಗಬೇಕು. ಹಾಗೆ ಇದಕ್ಕೆ ಮ್ಯಾಟ್ ಎಲ್ಲ ಬರುತ್ತೆ ಆಮೇಲೆ. ಇನ್ನು ಕೂಡ ಸ್ವಲ್ಪ ಡೀಪ್ ಕ್ಲೀನಿಂಗ್ ಆಗಬೇಕು. ಬ್ಲೋವರ್ಸ್ ಎಲ್ಲ ಇಲ್ಲ ನಮ್ಮದು, ಆ ಬ್ಲೋವರ್ಸ್ ಎಲ್ಲ ತಂದ ಮೇಲೆ ಪಜ್ಜು ಮೇಲೆ ಇದ್ದದ್ದೆಲ್ಲ ಡೀಪ್ ಕ್ಲೀನ್ ಮಾಡಿಬಿಡ್ತಾನೆ ಒಮ್ಮೆ ಅಲ್ವಾ. ಧೂಳಿದ್ದಿದ್ದೆಲ್ಲ ಸ್ವಲ್ಪ ಹೋಯ್ತು, ಈಗ ಇನ್ನೊಂದು ಸ್ವಲ್ಪ ಡೀಪ್ ಕ್ಲೀನ್ ಆಗಬೇಕು ಅಷ್ಟೇ.
ವೆದರ್ ನೋಡಿ ಅಂತೆ ಹೇಗೆ ಉಂಟಂತ. ಮತ್ತು ಇವತ್ತು ಅಂದರೆ ಇವತ್ತಂದ್ರಲ್ಲ, ಮನೆಯಲ್ಲಿ ತುಂಬ ಕಿರಿಕಿರಿ ಉಂಟಲ್ಲ, ಅಮ್ಮನಿಗೆಲ್ಲ ಟೆನ್ಷನ್ ಉಂಟು ಅದೆಲ್ಲ.
ಮೊನ್ನೆಯಿಂದ
ಅದಕ್ಕೆ ಪಜ್ಜು ಬಾಯ್ದು ಒಂದು ಐಡಿಯಾ ತಗೊಂಡು ಬಂದಿದ್ದಾನೆ. ಇಲ್ಲಿ ಮೇಲೆ ಇಲ್ಲಿ ಸ್ಟೆಪ್ಸ್ ಆಗಿದೆ ಅಲ್ಲ,
ಇಲ್ಲಿ ಸ್ಟೆಪ್ಸ್ ಆಗಿದೆ ಟಾಂಕಿ ಹತ್ರ. ಇಲ್ಲಿ ಫುಲ್ ವ್ಯೂ ಕಾಣ್ತಾ ಇದೆ, ಫುಲ್ ವ್ಯೂ ಕಾಣ್ತಾ ಇದೆ.
ಇಲ್ಲಿ ಅವನು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ
ಕ್ಲೀನ್ ಮಾಡಿ ಇಲ್ಲಿ ರಾತ್ರಿ ಇಲ್ಲಿ ಕೂತ್ಕೊಳ್ಳುವ ಅಂತ, ಎಂತ ಪಾರ್ಟಿ ಮಾಡುವ ಅಂತ
ಪಾರ್ಟಿ ಮಾಡುವ ಅಂತ ಅವನೊಂದು ಪ್ಲ್ಯಾನ್ ಮಾಡಿದ್ದಾನೆ, ಅವರಿಗೆ ಸರ್ಪ್ರೈಸ್ ಕೊಡುವ, ಖುಷಿ ಮಾಡುವ ಅಂತ. ಅದಕ್ಕೆ ಅವನು ಫುಲ್ ಇಲ್ಲಿ ಲೈಟ್ ಎಲ್ಲ ಹಾಕಿ
ಇಲ್ಲಿ ಫುಲ್ ಲೈಟ್ ಹಾಕ್ತೇನೆ, ಲೈಟ್ ಹಾಕಿ ಫುಲ್ ಸರೌಂಡಿಂಗ್ ಲೈಟ್ ಹಾಕ್ತೇನೆ. ಇಲ್ಲಿ ಸ್ವಲ್ಪ ಎಂತಾದ್ರು ಮಾಡಲಿಕ್ಕೆ ಇದ್ರೆ ನೋಡ್ತೇನೆ. ಅದು ಮತ್ತೆ ಸ್ಟೆಪ್ಪಿಗೆ ಒಂದು ಬರ್ತದೆ. ಇದು ಹಾಕುದು, ಇದು ಇಲ್ಲಿ ಡಿಸೈನ್ ಮಾಡಲಿಕ್ಕೆ ರೋಪ್ ಲೈಟ್ ಹಾಕ್ತೇನೆ. ಫಾಲ್ಸ್
ಈಗ ಎಲ್ಲ ಮಾಡ್ತಾನೆ ಅವನು. ಮಾಡು ಮಾಡು, ನಾನು ನೋಡ್ತೀನಿ, ನೀನು ಮಾಡು.
ಮಾಡ್ತೀನಿ ಮಾರಾಯ. ಆಯ್ತಪ್ಪ, ನೀನು ಬಾ. ಇದು ನಂದು ರೋಪ್ ಲೈಟ್, ಇದು ಫ್ಲೆಕ್ಸಿಬಲ್ ನಿಯನ್ ಲೈಟ್. ಇದು ರೋಪ್ ಲೈಟ್ ನಿಮಗೆ 15 ಮೀಟರ್, 30 ಮೀಟರ್, 50 ಮೀಟರ್ ಸಿಗುತ್ತೆ. ಇದು ಖಾಲಿ 5 ಮೀಟರ್ ಸಿಗೋದು ನಿಮಗೆ, ಅದಕ್ಕಿಂತ ದೊಡ್ಡದು ಹೋಗುದಿಲ್ಲ. ಯಾಕೆಂದರೆ ಇದು ಫುಲ್ ಫ್ಲೆಕ್ಸಿಬಲ್. ಮತ್ತು ಇದಕ್ಕೆ ಕನೆಕ್ಟರ್ ಯಾವುದಿಲ್ಲ, ಇದಕ್ಕೆ ಫುಲ್ ಅಡಾಪ್ಟರ್. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಉಂಟು, ಅಡಾಪ್ಟರ್ಗೆ 2 ಇಯರ್ಸ್ ವ್ಯಾರಂಟಿ ಉಂಟು. ಮತ್ತು ಇದಕ್ಕೆ ಕೂಡ ಸೇಮ್ 2 ಇಯರ್ಸ್ ವ್ಯಾರಂಟಿ ಉಂಟು. ಮತ್ತು ಇದಕ್ಕೆ ನೀವು ಎಷ್ಟು ಕನೆಕ್ಟರ್ ಬೇಕು ಹಾಕ್ಬೋದು. ಇದಕ್ಕೆ ನೀವು ಒಂದೇ ಅಡಾಪ್ಟರ್ ಹಾಕೋದು. ಇದು 5 ಮೀಟರ್ ಲೆಂತ್ ಬರುತ್ತೆ. ಇದು ನೀವು 50 ಮೀಟರ್ ಲೆಂತ್ ಕೂಡ ಉಂಟು ಇದಕ್ಕೂ. ಇದರಲ್ಲಿ ಮಲ್ಟಿ ಬರುತ್ತೆ, ವಾರ್ಮ್ ವೈಟ್ ಬರುತ್ತೆ. ಬೇರೆ ಕಲರ್ ಕೂಡ ಅವೈಲೇಬಲ್ ಉಂಟು, ಅದು ಕೂಡ ಸಿಗುತ್ತೆ ನಿಮಗೆ. ಇದರಲ್ಲಿ ವಾರ್ಮ್ ವೈಟ್ ಮತ್ತು ಮಲ್ಟಿ ಕಲರ್ ಮಾತ್ರ ಎರಡು. ನಿಮಗೆ ನಾನು ಡಿಸ್ಪ್ಲೇಯಲ್ಲಿ ತೋರಿಸ್ತೇನೆ ಯಾವುದೆಲ್ಲ ಕಲರ್ ಉಂಟು, ಎಷ್ಟು ಮೀಟರೆಲ್ಲ ಸಿಗುತ್ತೆ ಅಂತ. ಆಯಿತು, ಈಗ ಮಾಡೋದು.
ನಾವು ಎಂಟ್ರಿನೇ ಸ್ಟೆಪ್ಸಿಂದ ಮಾಡುದು ಇವತ್ತು.
ಎಂಟ್ರಿ ಇಲ್ಲಿ ಒಂದು ಲೈಟ್ ಬರುತ್ತೆ.
ಆನ್ ಆಗ್ತದಲ್ಲ ನಿಂದು?
ಇದು ಆನ್ ಆಗದೆ ಎಂತ ಮಾರ್ರೆ, ಲಾಸ್ಟ್ ಮೂಮೆಂಟ್ ಕೊಡಲಿಕ್ಕೆ ಇದು ಚೈನಾ ಮಾಲ್ ಅಲ್ಲ, ಒರಿಜಿನಲ್ ಪ್ಯೂರ್.
ಲಾಸ್ಟ್ ಮಿನಿಟಲ್ಲಿ ಒಂದು ಲೈಟ್ ಆನ್ ಆಯಿತು
ಒಂದು ಲೈಟ್ ಆನ್ ಆಯ್ತು ಅಂದ್ರೆ ಎಂತ ಅರ್ಥ?
ಅಂದರೆ ಒಂದು ನೋಡಿ ಅಂತ.
ವಾರ್ಮ್ ವೈಟ್ಗೆ
ಹಾಗಾದರೆ ಟ್ರಸ್ಟ್ ಮಾಡ್ಬೋದು ಇವನನ್ನು.
ನೋಡಿ ಇಷ್ಟಾಯ್ತು. ಈಗ ಅಲ್ಲಿ ಒಂದು ಬ್ಲೂ ಲೈಟ್ ಇದು ನೋಡಿ, ಇಷ್ಟರಲ್ಲಿ ಖಾಲಿ ಒಂದು ಇದರಲ್ಲೇ ತುಂಬ ಬ್ರೈಟ್ ಆಯಿತು ನೋಡಿ. ಬ್ರೈಟ್ ಇಲ್ವಾ? ರಾಯ್, ನೀನು ಹೇಳು ಹೇಗಿದೆ ಇದು?
ಲಾಟ್ ಬಿಟ್ರು.
ನಾವು ಇವಾಗ ಮೇಲೆ ಹೋಗುದು, ಟೆರೆಸ್ ಮೇಲೆ. ಇವತ್ತು ಪಾರ್ಟಿ ಅಂತ ಪಾರ್ಟಿ ನಮ್ಮದು.
ಎಂಥದ ಪಜ್ಜು ಎಲ್ಲ ಮಾಡಿಟ್ಟಿದ್ದಾನಂತೆ, ಎಂತ ನಂಗೆ ಗೊತ್ತಿಲ್ಲ, ನಾನು ನೋಡ್ಲಿಕ್ಕೆ ಹೋಗಲಿಲ್ಲ. ಎಂಥದ ಒಂದು ಉಂಟಂತೆ ಅಲ್ಲಿ, ಅದನ್ನು ನೋಡಿ ಪಾರ್ಟಿ ಮಾಡಿ ಬರೋದು. ಸಣ್ಣ ಪಾರ್ಟಿ ಏನಿಲ್ಲ, ಸುಮ್ಮನೆ ಸ್ಯಾಟರ್ಡೆ ಅಲ್ವಾ, ಮಕ್ಕಳಿಗೆ ಒಂದು ಆಸೆ ಇರುತ್ತೆ. ಸ್ಯಾಟರ್ಡೆ ಆಗುವಾಗ ಒಂಥರ ಮಾಡ್ತಾರೆ ಮುಖ ಎಲ್ಲ, ಏನಾದರೂ ಇಲ್ಲದಿದ್ದರೆ. ಹಾಗೆ ಹೋಗುದು ಮೇಲೆ. ಅಮ್ಮ ಕೂಡ ಬಂದಿದ್ದಾರೆ ಇವತ್ತು. ಡ್ಯಾಡಿ ಮಿಸ್ ಆದರು.
ಅವರೆಲ್ಲಿ ಇದ್ರು?
ಡ್ಯಾಡಿ ಮನೆಗೆ ಹೋಗಿದ್ದಾರೆ ಅಲ್ಲಿ ಬಂಟ್ವಾಳ.
ಹಾಂ.
ಓ, ಇದೆಂತ ಇದು ಸೂಪರ್ ಆಗಿದೆಲ್ಲ. ನಾನೆನಿಸಿದ ಮೇಲೆ ಅವರು ಏನೋ ಲೈಟ್ ಹಾಕಿದ್ದಾರೆ ಅಂತ ಹೇಳಿ ಹಿಂದ್ಗಡೆಯಿಂದ ಕಾಣ್ತಾ ಇತ್ತಲ್ಲ, ಅಲ್ಲ ಚೆನ್ನಾಗಿದೆ ಮಾತ್ರ.
ಇದು ತುಂಬಾ ಬ್ರೈಟ್ ಉಂಟು, ಇದೆಲ್ಲ ಕಾಣುತ್ತೆ.
ಪಜ್ಜಂದು ಲೈಟ.
ಪಜೂಸ್ ಲೈಟಿಂಗ್ಸ್.
ಓ, ಇದೇ ಲೈಟ್ ಹಿಂದ್ಗಡೆ ಕಾಣುದಲ್ಲ, ಚೆನ್ನಾಗಿದೆ ಇದು.
ಹಾ, ಅದೇ ಅದೇ, ಹೌದು. ಅಲ್ಲಿ ಫುಲ್ ಕಾಣ್ತಾ ಉಂಟು ಕೆಳಗೋರೆಗೆ.
ಇದು ಯಾವುದು ಲೈಟ್?
ಇದು ಒಂದು ರೋಪ್ ಲೈಟ್.
ते प्रधान चांगला.
ಚೆನ್ನಾಗಿದೆ, ಚೆನ್ನಾಗಿದೆ. ರೌಂಡ್ ಲೈಟ್, ಪಾರ್ಟಿ ಲೈಟ ನಮ್ಮದು.
ಹ್ಮ್.
Party mode on, party mode on. ಸಣ್ಣ ಸಣ್ಣ ಇದರಲ್ಲಿ ಉಂಟಲ್ಲ, ಖುಷಿ ಪಡಬೇಕು ಯಾವಾಗಲೂ ನಾವು. ಯಾವ ಮೂಮೆಂಟನ್ನು ಕೂಡ ಬಿಡಬಾರ್ದು, ಯಾವಾಗ ಏನಾಗುತ್ತೆ ಗೊತ್ತಿರಲ್ಲ ಅಲ್ವಾ.
ಹೌದು.
ಅದಕ್ಕೆ ಪ್ರತಿ ದಿನವೂ ಸಣ್ಣ ಸಣ್ಣದ್ರಲ್ಲಿ ಆದರೂ ಖುಷಿ ಪಡಬೇಕು, ಒಟ್ಟಿಗಿರಬೇಕು, ಇದು ಮಾಡಬೇಕು, ಆವಾಗ ಸರಿ ಇರುತ್ತೆಲ್ಲ.
ಮುಜು ಸೈಪು ತೋರ್ಪಟ್ಟಿ.
ಓಕೆ, ಪಾರ್ಟಿಗೆ ಕಬಾಬ್, ಚಕ್ಲಿ ಮತ್ತು ಚಿಕನ್ ಸಾರು. ಚಕ್ಲಿಗೆ ಚೆನ್ನಾಗಾಗುತ್ತೆ. ಆಮೇಲೆ ಫ್ರೈ ಮಾಡಿದ ಮುಂಚಿ, ಅಂದರೆ ಮೆಣಸು, ಆಮೇಲೆ ಎಗ್ ಬಾಯ್ಲ್ಡ್, ಅದಕ್ಕೆ ಇದು ಎಂತ ಆನಿಯನ್ ಎಲ್ಲ,
Boiled egg. Onion.
ಮತ್ತೆ ಮೌಂಟೇನ್ ಡ್ಯೂ, ಮತ್ತೆ ಒಂದು ಸ್ಪ್ರೈಟ್,
ಆಮೇಲೆ ಸ್ಪ್ರೈಟ್, ಆಮೇಲೆ ಒಂದು ಇದು ಚಿಪ್ಸ್, ಪೊಟ್ಯಾಟೊ ಚಿಪ್ಸ್, ಮತ್ತು ಒಂದು ಅಲ್ಲ ವಿನಾ, ಮತ್ತೆ
ಮೌಂಟೇನ್ ಡ್ಯೂ, ಬಕಾಡಿ, ಬ್ರೀಸರ್ 4,
ವಿನುಸ್ ಎಲ್ಲಿ
ಒಂದು ಇದು ಎಂಥದು ಮಿಕ್ಸ್ಚರ್. ಎಷ್ಟು ನಮ್ಮದು ಪಾರ್ಟಿ. ಅಲ್ಲಿ ಯಾರೋ ಮ್ಯೂಸಿಕ್ ಹಾಕಿದ್ದಾರೆ.
ನಾವು ಇಷ್ಟು ಮೇಲೆ ಇದ್ದೀವಲ್ಲ,
ಎಷ್ಟು ರೌಂಡ್ ಚೆನ್ನಾಗಿದೆ, ಕೂಲ್ ಇದೆ ಪ್ಲೇಸ್, ಖುಷಿ ಆಗುತ್ತೆ.
ಇದೆಲ್ಲ ಉಂಟು ಮಂಡ್ಯ ಕಣ್ಕಂಡು.
ಇನ್ನೂ ಮೇಲೆ ಹೋಗ್ಬೋದು ಅಲ್ಲಿ ಟ್ಯಾಂಕ್ ಮೇಲೆ.
ಇನ್ನು ಟ್ಯಾಂಕ್ ಮೇಲೆ ಕೂತ್ಕೊಳ್ಬೇಕು.
ಪಜ್ಜು ಬೈದು ಲೈಟ್ ನಮಗೆ ಫುಲ್ಲು ಬೆಳಕು ಕೊಟ್ಟಿತ್ತು.
ಬೆಳಕು ಕೊಟ್ಟಿದೆಯಾ?
ಅರ್ಧ ಅರ್ಧ ಬೆಳಕು ತೆಗೆದಿದೆ.
ನಿಮ್ದು ಪ್ಲೇಟ್ ಕೊಟ್ರಾ? ಅಲ್ಲೇ ಉಂಟು, ಅದಲ್ಲೇ ಅದಲ್ಲಿಂದ.
ಕೊಟ್ರಾ? ಆಡಿ ಕೊಟ್ರಾ? ಇತ್ತೇನೆ ಪಜ್ಜು ಬೈ ಅಲ್ಲಿ ಎರಡು
Good morning ಎಲ್ಲರಿಗೂ. ಓಕೆ, ಇವತ್ತು ನಾನು ನನ್ನ ಅಪ್ಪನ ಹತ್ರ ಹೋಗ್ತಾ ಇದ್ದೀನಿ. <laughs> ಯಾವಾಗಲೂ ನವೆಂಬರ್ 2ಗೆ ಹೆಚ್ಚಾಗಿ ನಮ್ಮ ಇದರಲ್ಲಿ ಅಲ್ಮೌಮೀಸ್ ಅಂತ ಹೇಳ್ತಾರೆ. ಅಂದರೆ ನಾವು ಯಾರೆಲ್ಲ ನಮ್ಮದು ಹಿರಿಯರು ಎಲ್ಲ ತೀರಿ ಹೋಗಿರ್ತಾರೆ ನೋಡಿ, ಅವರಿಗೆ ಒಂದು ನಾವು ದಿನ ಇಡ್ತೀವಿ. ಅದರಲ್ಲಿ ನಾವು ಫಸ್ಟಿಗೆ ಅವರಿಗೆ ಪೂಜೆಯನ್ನು ಕೊಡ್ತೀವಿ, ಹಾಗೂ ಅವರನ್ನು ಸಿಮಿಸ್ತ್ರಿ ಹೇಳ್ತೀವಿ ನೋಡಿ, ಅಲ್ಲಿ ಹೋಗಿ ಹೂವೆಲ್ಲ ಹಾಕಿ ಅವರಿಗೋಸ್ಕರ ಪ್ರೇ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಅವರ ಆತ್ಮ ಕೂಡ ಶಾಂತಿಯಾಗಿ ಸ್ವರ್ಗಕ್ಕೆ ಹೋಗುತ್ತೆ ಅಂತ ಹೇಳಿ ಅವರಿಗೋಸ್ಕರ ನಾವು ಬೇಡಬೇಕು ಅಂತ ಹೇಳಿ ಒಂದು ರೀತಿ. ಅದನ್ನು ನಾವು ಯಾವತ್ತು ವರ್ಷಾನುವರ್ಷ ನಮ್ಮದ್ರಲ್ಲಿ ಫಾಲೋ ಮಾಡ್ತಾರೆ. ಹಾಗೆ ನಾವು ನವೆಂಬರ್ 2ಕ್ಕೆ ಹೆಚ್ಚಾಗಿ ಇದು ಇರುತ್ತೆ. ನೈಟಿಗೆ ನವೆಂಬರ್ 1ಗೆ ಅವರಿಗೆ ಇಷ್ಟವಾದ ಫುಡ್ಡನ್ನೆಲ್ಲ ಮಾಡಿಡುವುದು ಹಾಗೆಲ್ಲ ಇರುತ್ತೆ. ಈ ಸಲ ನನಗೆ ಅದು, ನಾನು ನಿಜವಾಗ್ಲೂ ಅವರಿಗೆ ಯಾವಾಗಲೂ ಮಾಡಿಡ್ತೀನಿ, ಈ ಸಲ ನನಗೆ ಮಾಡಲಿಕ್ಕೆ ಆಗಲಿಲ್ಲ. ಈಗ ಮನೆ ನೋಡ್ಬೋದು ನೀವು, ಸಿಚುವೇಶನ್ ಈ ರೀತಿ ಇದೆ. ಹಾಗಾಗಿ ಆದರೆ ಅವರನ್ನು ಮೀಟ್ ಆಗೋದು ಮಾತ್ರ ನಾನು ಬಿಡೋದಿಲ್ಲ. ಎಷ್ಟೇ ಕಷ್ಟ ಆದರೂ ನೋಡು, ಮುಂದೆ ಎಲ್ಲಾದ್ರೂ ದೂರ ಇದ್ರೆ ಬರ್ಲಿಕ್ಕೆ ಆಗದಿದ್ರೆ ಅಂತ ಸ್ಥಿತಿಯಲ್ಲಿ ಅಲ್ಲಿ ಎಲ್ಲಿರ್ತೀವಿ ಅಲ್ಲಿಂದ ಪ್ರೇ ಮಾಡ್ಬೋದು. ಆದ್ರೆ ಇವಾಗ ನಾನು ಇಷ್ಟು ಹತ್ತಿರ ಇರುವಾಗ ನಾನು ಹೋಗ್ತೀನಿ, ಬಚ್ಪೆ ಹೋಗ್ತಾ ಇದ್ದೀನಿ. ಈಗ ಬಚ್ಪೆ ಹೋಗಿ ಅವರಿಗೋಸ್ಕರ ಪ್ರೇ ಎಲ್ಲ ಮಾಡಿ ಬರ್ತೀನಿ ನನ್ನ ಅಪ್ಪನಿಗೋಸ್ಕರ. ಹಾಗೂ ನಮ್ಮ ತಂದೆ ತಾಯಿಯನ್ನು ನಾವು ಯಾವುದೇ ಸ್ಥಿತಿಯಲ್ಲಿ ಮರಿಬಾರ್ದು, ಬಿಡಬಾರ್ದು. ಅವ್ರು ಇರ್ಲಿ ನಮ್ಮ ಲೈಫಲ್ಲಿ, ಇಲ್ಲದಿರ್ಲಿ, ಮೇಲಿಂದ ನಮಗೋಸ್ಕರ ಅವ್ರು ತುಂಬಾ ಆಶೀರ್ವಾದ ಕೊಡ್ತಾ ಇರ್ತಾರಲ್ವಾ, ಹಾಗಾಗಿ ಅವರಿಗೋಸ್ಕರ ನಾವು ಯಾವಾಗ್ಲೂ ಪ್ರೇ ಮಾಡ್ಬೇಕು. ಬನ್ನಿ ಹೋಗೋಣ. ಓಕೆ, ಇವಾಗ ಹೊರಟ್ವಿ ನಾವೆಲ್ಲರೂ. ನೋಡಿ, 3 ಮೊಮ್ಮಕ್ಕಳು ಹಾಗೂ
ಒಂದು ಮಗಳು
ಹಿಂಗೆ ಅಂತ ಅಳಿಯ ಅಳಿಯ ಮಗಳು.
ಮತ್ತೆ ಮಗಳು.
ನಾನು ಬರ್ತೀನಲ್ವಾ, ನಾನು ಪ್ರೀತಿಯವಳಲ್ವಾ, ಹಾಗೆ ಬರ್ತಾ ಇದ್ದೀವಿ ನಾವು. ಓಕೆ, ಇಲ್ಲಿಂದ ಈಗ ರಪಕ್ಕ ಅಲ್ಲಿ ಹೋಗುದು, ಮತ್ತೆ ಅಲ್ಲಿಂದ ಲೆವಿದ್ದು ನಮ್ದು ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಲಿಕ್ಕುಂಟು. ಸುಮಾರು ಟೈಮಿಂದ ಎಣಿಸಿದ್ವಿ ನಾವು, ಅಂದರೆ ಒಂದು ಸ್ವಲ್ಪ ಸ್ಪಾ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿ.
ನಾನಲ್ಲ, ಅಮ್ಮ.
ಹಾಂ, ಹಾಗೆ ಆಗಿರಲಿಲ್ಲ. ಒಂದು ಉದ್ದ ಉಂಟಲ್ವ ಕೂದಲು, ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅವನು ಒಟ್ರ ಸಿಟ್ಟು ಬಿಡ್ತಾನೆ ಅದನ್ನು. ಉದ್ದ ಕೂದಲು ಬೇಕು, ಆದರೆ ಮೇಂಟೈನ್ ಮಾಡಲಿಕ್ಕೆ ಬೇಡ ಹಾಗೆ ಅವರಿಗೆ. ಈಗ ಅದಕ್ಕೆ ಅಲ್ಲಿಗೆ ಹೋಗಬೇಕು. ಹಾಗೇನೆ ನೋಡೋದು, ನಂದು ಕೂಡ ಸ್ವಲ್ಪ ಸ್ಪಾ ಎಲ್ಲ ಮಾಡಲಿಕ್ಕಿದ್ರೆ ಮಾಡೋದು ಅಂತ ಹೇಳಿ ಎನಿಸಿದ್ದೀನಿ. ಓಕೆ, ಹೋಗೋಣ.
ಹೋಗೋಣ.
ನನ್ನ ಹಸ್ಬೆಂಡ್ ಹೂ ತಗೊಂಡು ಬಂದ್ರು. ಸಿಗ್ತಾವು.
ಹಾ.
ಹಾಂ,
ಎಷ್ಟು ಎಷ್ಟು ರೇಟ್ ಎಷ್ಟು?
ರೇಟ್ 1 ರೂಪಾಯಿ.
ನನಗೆ ಸಹ ಬೇಕಿತ್ತು.
ನಿಂಗೆ ಯಾಕೆ ಕುಡಿಲಿಕ್ಕ?
ಹುಡುಗಿಗೆ ಕೊಡ್ಲಿಕ್ಕೆ.
ನನಗೆ ಅಂದರೆ
ಯಾರಿಗೆ ಕೊಡ್ಲಿಕ್ಕೆ? ನೋಡಿ ನೋಡಿ,
ಇಲ್ಲ,
ಹಿಂಗೆ ಹಿಂಗೆ ಮಾಡ್ತಾ ಇದ್ದಾನೆ, ಹಿಂಗೆ ಹಿಂಗೆ.
ಅಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವನಿಗೆ ಕೊಡ್ಲಿಕ್ಕೆ.
ನಿಮಗೆ ಕೊಡ್ಲಿ.
ನನಗೆ ಕೊಡ್ಲಿಕ್ಕೆ ಅದು ತಿರುಗಿಸಿ ಆಮೇಲೆ ಅದೇ ಹೇಳ್ಬೇಕು.
ಹಾಂ,
ಓಕೆ, ಇವಾಗ ನಾವು ಏರ್ಪೋರ್ಟ್ ಹತ್ರ ಇದ್ದೇವೆ ಈಗ.
Airport road.
Airport ರೋಡಲ್ಲಿ. ಇನ್ನು ನೆಕ್ಸ್ಟ್ ತಿಂಗಳಲ್ಲಿ ಮತ್ತೆ ಬರ್ಲಿಕ್ಕೆ ಉಂಟು ಇದೇ ರೋಡಿಗೆ ಅಲ್ವಾ?
ಹಾಂ,
ಯಾಕೆ ಹೇಳಿ?
ಕರ್ಕೊಂಡು ಬರಲಿಕ್ಕೆ
ಎಲ್ಲಿಗೆ? ಫಕ್ರುದ್ದೀನ್.
ಇಲ್ಲಿ ಬರ್ತಾ
ನೆಕ್ಸ್ಟ್ ಇಯರಾ? ನೆಕ್ಸ್ಟ್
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 ಇದು ನವೆಂಬರ್ ಅಲ್ಲ?
ಇದು
ಕರೆಕ್ಟ್
ಇದು ನವೆಂಬರ್, ನೆಕ್ಸ್ಟ್
ನವೆಂಬರ್.
ಕರೆಕ್ಟ್, ಡಿಸೆಂಬರ್ ಅಲ್ಲಿ.
ತಿಂಗಳು ಡಿಸೆಂಬರಲ್ಲಿ.
ಡಿಸೆಂಬರ್.
ಎಸ್ ಕರೆಕ್ಟ್.
ಡಿಸೆಂಬರ್ ಈಗ ಮಾಡ್ತಾರೆ ನೋಡಿ ಏರ್ಪೋರ್ಟ್.
ಇಲ್ಲಿ ಬರ್ತಾ ಮ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ತಲೆ ತಿನ್ಲಿಕ್ಕೆ ಒಬ್ಳು ಬರ್ತಾಳೆ, ಅವಳಿಗೆ ಕರ್ಕೊಂಡು ಬರ್ಲಿಕ್ಕೆ ಉಂಟು. ವೇಟ್ ಮಾಡ್ತಾ ಇದ್ವಿ ಯಾವಾಗ ಬರುತ್ತೆ ದಿನ, ಯಾವಾಗ.
ನೋಡಿ,
ಅವಳು ಪಾಪ ಎಷ್ಟು ವೇಟ್ ಮಾಡೋದು, ಬರುವುದಕ್ಕಿಂತ ಮತ್ತೆ ಸ್ವಲ್ಪ ದಿನದಿಂದ ಹೋಗ್ತಾಳಲ್ವ, ಅದು ಬೇಜಾರಾಗುದು. ನೋಡಿ ಬಂತು, ಇಲ್ಲಿ ಬರ್ತೀವಿ ಅವತ್ತು ಖುಷಿಯಿಂದ ಬರ್ತೀವಿ.
ಈ ಸಲ ಒಂದು ತಿಂಗಳು ಇರ್ತಾನ.
ಈ ಸಲ ಒಂದ್ ತಿಂಗಳು ಇರ್ತಾಳೆ, ಅದು ಇನ್ನೂ ಕೂಡ ಬೇಜಾರಾಗುತ್ತೆ ಒಂದ್ ತಿಂಗಳು ಇದ್ದು ಹೋಗುವಾಗ. ಹೌದು.
ಸ್ವಲ್ಪ ಸಹ ಇಲ್ಲಿ ಹೋದ್ರೆ ಜಾಸ್ತಿ ಸಹ ಇಲ್ಲಿ ಹೋಗುದು.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ಏನಾಯ್ತಮ್ಮ?
21 ಇಯರ್ಸ್ ಆಯ್ತು ನನಗೆ.
ಹ್ಮ್
ಮೊನ್ನೆ ಮೊನ್ನೆ ಇದಾದಂಗೆ ಆಗ್ತಾ ಉಂಟು. ವಿನು ಹುಟ್ಟಿ 2 ದಿನದಲ್ಲೇ ತೀರಿ ಹೋದ್ರು.
2 ದಿವಸ
ವಿನೋದ್ ಕೇಳಿದ್ದಾರೆ ಯಾವ ಮಗು ಅಂತ ಹೇಳಿ ಕೇಳಿದ್ದಾರೆ. ಅವತ್ತು ಫೋನ್ ಮಾಡಿದ್ದಾರೆ, ಫೋನ್ ಮಾಡಿ ಹೇಳಿದ್ದಾರೆ ಗಂಡು ಮಗು ಅಂತ ಹೇಳಿ. ತುಂಬ ಖುಷಿಪಟ್ಟರು. ಬರ್ತೀನಿ ಅಂತ ಹೇಳಿದರು. ಎಲ್ಲ ಉಪ್ಪಿನಕಾಯಿ ಅದು ಇದೆಲ್ಲ ತಗೊಂಡು ಬರುದು ಅವರು. ಬರ್ತೀನಿ ಅಂತ ಹೇಳಿದರು, ಬರಲೇ ಇಲ್ಲ.
ನಂಗೆ ನೋಡ್ಲಿಲ್ಲ
ಲೆವಿಗೆ ಮಾತ್ರ ನೋಡಿದ್ದು.
ಅಲ್ಲ.
ತರ ಅಂತ.
ಒಂದು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ, ಹೊಟ್ಟೆ ಎಲ್ಲ ಉರಿತಾ ಇತ್ತು, ಯಾಕೆ ಗೊತ್ತಿಲ್ಲ.
ಹಾ ಹಾ ಹೌದು.
ಕಣ.
Priya madam.
Subscriber.
Hi hi.
ಹೊಡಿಯಮ್ಮ ಅವರಿಗೆ, ಹೇಳುದು ನೋಡಿ ಅವನು.
Bloody Bhaskar, shut your mouth.
Mummy.
Bhaskar ಅಂತ, ಭಾಸ್ಕರ್ ಯಾರು? ಪಾಪ ಯಾರು ಭಾಸ್ಕರ್ ನೋಡಿದ್ರ ಅವನಿಗೆ.
ಇದು ನನ್ನ ಹಸ್ಬೆಂಡ್ ಇದು ತಗೊಂಡು ಬಂದ್ರು, ನನಗೆ ಇಷ್ಟ ಅಂತ ಹೇಳಿ. ನಾನು ಅವಾಗ ಹೋಗುವಾಗ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ, ತಿನ್ಬೇಕು ಅಂತ ಹೇಳಿ ಅಷ್ಟೇ ಹೇಳಲಿಲ್ಲ ನಾನು.
ನಾನು ಮೆಲ್ಲ ಕಾಲ್ ಮಾಡಿ ಹೇಳಿದ್ದೆ.
ನಿನ್ನ ಹತ್ರ ಹೇಳಿದ್ನ? ನಿನ್ನ ಹತ್ರ ಕೂಡ ಹೇಳಲಿಲ್ಲ.
ನಾನು ಮೆಸೇಜ್ ಮಾಡಿದ್ದೆ.
ನೋಡಿ ಎಷ್ಟು ನನ್ನ ಮನಸ್ಸಿನ
ಹೃದಯವನ್ನು ನೋಡಿ.
ನನ್ನ ಮನಸ್ಸಿನ ಮಾತನ್ನು ಯಾವ ರೀತಿ ಅರ್ಥ ಮಾಡ್ತಾರೆ ನೋಡಿ ನನ್ನ ಹಸ್ಬೆಂಡ್.
ಇನ್ನೊಂದು.
ನೋಡಿ ಬಂದ್ರು ನನ್ನ ಪ್ರೀತಿಯ ಗಂಡ. ಬಾಯ್ ಬಾಬು. ಓಕೆ, ಈಗ ನಾವು ಇದಕ್ಕೆ ಬಂದ್ವಿ ಅಲ್ಲ ಸಲೂನಿಗೆ, ಹಾಗೆ ಅವರು ಇಲ್ಲಿಂದ ಈಗ ಬಸ್ಸಲ್ಲಿ ಹೋಗ್ತಾರೆ, ಲೇಟ್ ಆಗುತ್ತಲ್ಲ ನಮ್ದು.
ಗಾಡಿ ಕೂಡ ಇಲ್ಲ.
ಅಲ್ಲ ಅಲ್ಲ ಅದು ಸಹ.
ನಾವು ಯಾವಾಗಲೂ ಬೇರೆಯವರ ಬಗ್ಗೆ ಜಾಸ್ತಿ ಚಿಂತೆ ಮಾಡ್ತೀವಿ, ನಮ್ಮ ಮನೆ, ಮಕ್ಕಳು, ಅದು ಇದು ಅಂತ ಹೇಳಿ. ಆದರೆ ನಮ್ಮ ಬಗ್ಗೆ ಕಾಳಜಿನೇ ತಗೊಳ್ಳಲ್ಲ. ಕೆಲವೊಮ್ಮೆ ಸ್ವಲ್ಪ ಆದರೂ ನಮಗೋಸ್ಕರ ನಾವು ಟೈಮ್ ಇಟ್ಟು ಈ ರೀತಿಯೆಲ್ಲ ಸ್ವಲ್ಪ ಪ್ಯಾಂಪರಿಂಗ್ ಮಾಡಬೇಕು.
ಓಕೆ ನೋಡಿ, ಫುಲ್ ಶಾರ್ಟ್ ಮಾಡಿಸಿದೆ. ನನಗೆ ಯಾಕೋ ಈ ಸಲ ಸ್ವಲ್ಪ ಶಾರ್ಟ್, ಇನ್ನೂ ಕೂಡ ಶಾರ್ಟ್ ಮಾಡ್ಬೇಕಂತ ಇದ್ದೆ ನಾನು.
ಇಷ್ಟು ಸಾಕು, ಇಷ್ಟು ಶಾರ್ಟ್ ಉಂಟಲ್ಲ.
ಹೌದಾ? ನನಗೆ ಇನ್ನೂ ಕೂಡ ಬೇಕಿತ್ತು, ಇಲ್ಲಿಂದ ಶಾರ್ಟ್ ಬೇಕಿತ್ತು.
ಅಷ್ಟು ಶಾರ್ಟ್ ಬೇಡ, ಅಷ್ಟು ಚೆನ್ನಾಗಿ ಕಾಣುದಿಲ್ಲ.
ಮತ್ತೆ ನಾನು
ನೀವು ಇಲ್ಲಿ ಸ್ಟೆಪ್ಸ್ ಮಾಡ್ಬೇಕಿತ್ತು, ಇಲ್ಲಿ ಸ್ಟೆಪ್ ಸ್ಟೆಪ್ ತರ.
ಬೇಡ ಅಂತ ಇದ್ದೆ.
ಅಮ್ಮಗೆ ಸಿಟ್ಟು ಬಂದಿದೆ.
ಅಮ್ಮನಿಗೆ ಸಿಟ್ಟು ಬಂದಿದೆ.
ಸ್ಟ್ರೈಟ್ನಿಂಗ್ ಮಾಡ್ಸಿಲ್ಲ ಅಂತ ಅಮ್ಮಗೆ ಸಿಟ್ಟು ಬಂದಿದೆ.
ಸ್ಟ್ರೈಟ್ನಿಂಗ್ ನಾನು ಮಾಡಿಸ್ಲಿಕ್ಕೆ ಹೇಳಲಿಲ್ಲ, ನಾನು ಹೇಳಿದ್ದದು ಸ್ವಲ್ಪ ಸಾಫ್ಟ್ನಿಂಗ್. ಸ್ಟ್ರೈಟ್ನಿಂಗ್ ಅಂದರೆ ಬೇರೆ, ಮತ್ತೆ ಸ್ವಲ್ಪ ನಿಲ್ಲಿಸೋದು ಸಾಫ್ಟ್ ಮಾಡೋದಂದ್ರೆ ಬೇರೆ.
ಅದು ನಂಗೆ ಗೊತ್ತಿರಲಿಲ್ಲ. ಅದು ಅವರು ಹುಡುಗಿಯವ್ರದ್ದು ಇದು ತೋರಿಸಿದ್ದು ಕೂದಲು, ಅದು ಫುಲ್ ಸ್ಟ್ರೇಟ್ ಇತ್ತು, ಹಿಂಗೆ ಫ್ಲ್ಯಾಟ್. ನಂದು ಹಂಗೆ ಫ್ಲ್ಯಾಟ್ ಆಗ್ತದೆ, ನನಗೆ ನ್ಯಾಚುರಲ್ ಇಷ್ಟ ಅಂತ ಬಂದೆ. ಮತ್ತೆ ಅಮ್ಮದು ಸ್ಟಾರ್ಟ್ ಆಯ್ತು ಕಾರಲ್ಲಿ.
ಸುರಿಸ್ತಾ. ಓಕೆ, ಮನೆಗೆ ಬಂದಾಯಿತು, ಸ್ನಾನ ಎಲ್ಲ ಆಯಿತು, ಡ್ರೆಸ್ ಚೇಂಜ್ ಮಾಡಿದೆ, ಎಲ್ಲ ಆಯಿತು. ಇನ್ನು ಸಂಜೆ ಕೂಡ ನೋಡಬೇಕು ಏನು ಅಡಿಗೆ ಅಂತ ಹೇಳಿ, ಅದೆಲ್ಲ ಆಗಬೇಕು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ ನನಗೆ ವ್ಲಾಗ್, ಆದರೂ 2-3 ದಿನದ್ದೆಲ್ಲ ಟೋಟಲ್ ಮಾಡಿ ಇದು ಮಾಡೋದು ನಾನು ಕಷ್ಟ ಆಗುತ್ತೆ ತುಂಬ. ನಿಮ್ಮನ್ನು ಕೇಳ್ತಾ ಇದೆಯಲ್ಲ ನೋಡಿ ಎಷ್ಟು ಸೌಂಡ್ ಇರುತ್ತೆ, ನೈಟ್ ತನಕ ಇದೇ ಇರುತ್ತೆ ಇವಾಗ. ಹಾಗೆ ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಎನಿಸ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.